ಸಿದ್ದರಾಮಯ್ಯವರು ಕರ್ನಾಟಕ ತಗೊಂಡೋಗಿ ದಿವಾಳಿ ಅಂಚಿನಲ್ಲಿ ನಿಲ್ಲಿಸಿ ನಾಲ್ಕೂವರೆ ಲಕ್ಷ ಕೋಟಿ ಸಾಲ ಮಾಡಿ ಇಟ್ಟು ಹೋಗ್ತಾ ಇರ್ತಾರೆ ಈಗ ವೀಲ್ ಚೇರಲ್ಲಿ ನಾಳೆ ನಾಳಿದ್ರೆ. D K tax, Siddaramaiah tax, Rahul Gandhi tax, Congress tax, guarantee tax ಎಲ್ಲ ಸೇರ್ಕೊಂಡು ಇನ್ನೇನಾರು ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ.
extra ಅಲ್ಲ. ಈ ವರ್ಷ
ಬ್ಲ್ಯಾಕ್ ಮೇಲ್ ಎಲ್ಲವನಿಗೂ ಗೊತ್ತು. ಬ್ಲ್ಯಾಕ್ ಮೇಲ್ ಅಂದ್ರೆ ಏನು ಅಂತ. ಎಂಟುನೂರು ಕೋಟಿ ಎಲ್ಲವನಿಗೂ ಗೊತ್ತದು. ಇನ್ನೂರರಿಂದ ನಾನೂರಕ್ಕೆ ಬಂದು, ನಾನೂರಿಂದ ಆರ್ನೂರಕ್ಕೆ ಬಂದು, ಆರ್ನೂರಿಂದ ಎಂಟುನೂರಿಗೆ ಹೆಂಗ್ ಬಂತು, ಯಾಕೆ ಬಂತು, ಯಾರಿಂದ ಬಂತು, ಯಾರಿಗೆ ಹೋಗ್ತಿದೆ, ಎಲ್ಲರಿಗೂ ಗೊತ್ತು.
ಬೆಂಗಳೂರಿಂದ ಐವತ್ತು ಕಿಲೋಮೀಟರ್ ದೂರಕ್ಕೆ ಯಾವ್ದಾದ್ರು ಗುಡ್ಡೆಗಳ ಪರವಾಗಿ ಹಾಕ್ ಹಾಕ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಯತ್ನ ಮಾಡಿ ನಮ್ಮ ಬೆಂಗಳೂರು ಎಮ್ ಎಲ್ ಎಗಳು ನಮ್ಮನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ. ಎಂಟುನೂರು ಕೋಟಿ ರೂಪಾಯಿ ಅಂತೆ, ಎಂತಕ್ಕೆ ಅವ್ರಿಗೆ ಡೆವಲಪ್ಮೆಂಟ್ ಕಾಸ್ಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಎದುರು ಸರಾಗಿ ಇನ್ನು ಮೂರು ದಿನದಿಂದ ಮಹದೇವಪುರದಲ್ಲಿ ಗಾಡಿ ನಿಂತೋಗ್ಬಿಟ್ಟಿದೆ. ಸೊ ಹಿಂಗೆ ದೊಡ್ಡ ಸಮಸ್ಯೆ ಇದೆ. ಇದಕ್ಕೆ ನಾನು ಕೂಡ ಇದನ್ನ ಏನಾದ್ರು ಮಾಡಿ ಬೆಂಗಳೂರು
ಇದು ಯಾವುದು ಇವತ್ತಿನ ಸಮಸ್ಯೆ ಅಲ್ಲ ಡಿ ಕೆ ಸಾಹೇಬರೇ,
ಹೌದು,
ಪ್ರತಿ ಸಾರಿ ಬಂದಾಗ ಪ್ರಸ್ತಾಪ ಆಗುತ್ತಷ್ಟೆ.
ಎಲ್ಲವನಿಗೂ ಗೊತ್ತಿರೋ ಸಮಸ್ಯೆ.
ಹತ್ತು ಹದಿನೈದು ವರ್ಷದಿಂದ
ಬ್ಲ್ಯಾಕ್ ಮೇಲ್ ಎಲ್ಲವನಿಗೂ ಗೊತ್ತು. ಬ್ಲ್ಯಾಕ್ ಮೇಲ್ ಅಂದ್ರೆ ಏನು ಅಂತ.
ಹ್ಞೂ
ಎಂಟುನೂರು ಕೋಟಿ ಎಲ್ಲವನಿಗೂ ಗೊತ್ತದು. ಇನ್ನೂರರಿಂದ ನಾನೂರಕ್ಕೆ ಬಂದು, ನಾನೂರಿಂದ ಆರ್ನೂರಕ್ಕೆ ಬಂದು, ಆರ್ನೂರಿಂದ ಎಂಟುನೂರಿಗೆ ಹೆಂಗೆ ಬಂತು, ಯಾಕೆ ಬಂತು, ಯಾರಿಂದ ಬಂತು, ಯಾರಿಗೆ ಹೋಗ್ತಿದೆ, ಎಲ್ಲರಿಗೂ ಗೊತ್ತು.
ವಿವರ್ಸ್ ಹೇಳೋದು ಬೇಡ.
ಎಲ್ಲರಿಗೂ ಗೊತ್ತು, ಯಾರಿಗೂ ಗೊತ್ತಿಲ್ಲ. ವಾರ್ಡ್ ವಾರ್ಡ್ಗಳಲ್ಲಿ ಕಸಕ್ಕೆ ಅಂತ ಆಟೋ ರಿಕ್ಷಾ ಬಿಟ್ಟಿದ್ದೀರಲ್ಲ, ಎಷ್ಟು ಆಟೋ ಅಂತ ಪೇಪರಲ್ಲಿದೆ, ಎಷ್ಟು ಆಟೋ ಗ್ರೌಂಡಲ್ಲಿದೆ? ಪಕ್ಕದ ವಾರ್ಡಿನಿಂದ ಆಟೋಗಳನ್ನು ತಗೊಂಬಂದು ಈ ವಾರ್ಡಿನ ಹೆಸರು ನಂಬರ್ನ ಬರೆದು ಫೋಟೋ ತೆಗೆಸಿರೋದು ಎಷ್ಟಿದೆ? ರಸ್ತೆಯನ್ನು ಗುಡಿಸ್ತೀವಿ ಅಂತಂದಾಗ ಇಡೀ ರಸ್ತೆನ ಲೆಕ್ಕ ಕೊಟ್ಬಿಟ್ಟು ಫುಟ್ಪಾತ್ ಸೈಡಲ್ಲಿ ಮೂರುವರೆ ಅಡಿ ಗುಡಿಸ್ಬಿಟ್ಟು ಮನೆಗೆ ಹೋಗ್ತಿರೋದು ಎಷ್ಟಿದೆ?
ಹ್ಞೂ
ಹದಿನಾರು ವರ್ಕರ್ಸ್ನ ರಸ್ತೆ ಕ್ಲೀನಿಂಗ್ಗೆ ಮತ್ತೊಂದಕ್ಕೆ ಹಾಕಿದ್ದೀವಿ ಅಂತಂದಾಗ ಅಲ್ಲಿ ಯೂಸ್ ಮಾಡ್ತಿರೋದು ಆರು ವರ್ಕರು ಏಳು ವರ್ಕರು ಯಾ ಎಷ್ಟಿದೆ? ಅದು ಎಷ್ಟು ತೋರಿಸ್ಲಿ ಅದನ್ನು? ಎಷ್ಟು ಎಷ್ಟು ತೋರಿಸಲ್ರಿ? ಯಾರಿಗೋಗ್ತಿದೆ ಈ ದುಡ್ಡೆಲ್ಲ? ಕಾಂಟ್ರಾಕ್ಟರ್ಗ ಹೋಗ್ತಿದೆ. ಕಾಂಟ್ರಾಕ್ಟರ್ ಆದ ಮೇಲೆ ಯಾರಿಗೋಗ್ತಿದೆ?
ಯಾರಿಗೆ ಮುಟ್ಟಬೇಕು
ಅವ್ರ ಮೂಲಕ.
ಯಾರಿಗೆ ಮುಟ್ಟಬೇಕು?
ಮುಟ್ಟುತ್ತೆ.
ತಿಂಗಳಗಟ್ಟಲೆ ತಿಂಗಳ ತಿಂಗಳ ಸಂಬಳದ ರೂಪದಲ್ಲಿ ಹೋಗ್ತಿದೆ. ಡಿ ಕೆ ಸಾಹೇಬ್ರೆ, ಗೊತ್ತಿಲ್ವಾ ಇವೆಲ್ಲ ಯಾವನಿಗೂ? ಯಾಕೆ ಸುಮ್ಮನೆ ಏನೂ ಗೊತ್ತಿಲ್ಲದೆ ಇರೋ ಥರ ಡ್ರಾಮಾ ಮಾಡ್ತೀರಿ ಎಲ್ಲರೂ?
ಸಾವಿರದ ಹದಿನಾಲ್ಕರಿಂದ ವಾಟರ್ ಪ್ರೈಸೇ ರೈಸ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ ಒಂದ್ ಪೈಸಾರು ರೈಸ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಮಿನಿಮಮ್ ಒಂದ್ ಪೈಸಾ. ಅವ್ರೇನೋ ಎತ್ಕೊಂಡು ಬಂದಿದ್ರು ಏಳೆಂಟು ಪೈಸಾ, ಬೇಡರಪ್ಪ ಸರಿ ಒಂದ್ ಪೈಸಾ ಮಾಡು, ನೆಕ್ಸ್ಟ್ ಅದನ್ನ ನೋಡೋಣ ಅಂತ ಹೇಳಿದ್ದೀನಿ. ಅದನ್ನ ಈಗ ನಮ್ದು ಬಜೆಟ್ ಮೀಟಿಂಗ್ ಇದೆ, ಆವತ್ತು ಬೆಂಗಳೂರು ಸಿಟಿ ಎಮ್ ಎಲ್ ಎಗಳನ್ನೆಲ್ಲ ಕರೆದ್ಬಿಟ್ಟು I already taken this.
ಒಂದು ಪೈಸಾ ಅಂದರೆ ಒಂದು ಹತ್ತು ರೂಪಾಯಿ.
ಕಾಂಗ್ರೆಸ್ ಸರ್ಕಾರ ಬೇಸಿಕಲಿ ವಾಟರ್ದು ಹೇಳ್ತಿಲ್ಲ, ಬೇಸಿಕಲಿ ಗ್ಯಾರಂಟಿ ತೆರಿಗೆ ಅಥವಾ ಸಿಕ್ಕ ಸಿಕ್ಕ ಕಡೆ ಜನರಿಗೆ ಬಾರಿಸಿ ಕಪಾಳಕ್ಕೆ ಬಾರಿಸುವ ಸರ್ಕಾರ. ಅದ್ರಲ್ಲಿ ಏನು ಅನುಮಾನನೇ ಇಲ್ಲ. ಇವರು ಬಂದ ಮೇಲೆ ಅಧಿಕಾರಕ್ಕೆ ಎಲ್ಲೆಲ್ಲಿ ಸಿಕ್ಕತ್ತೋ ಅಲ್ಲೆಲ್ಲ ಕಡೆ ಮಾಡಿದ್ದಾರೆ. ಜಲಮಂಡಳಿಯ ಮೂಲ ಸಮಸ್ಯೆಯಾಗಿರೋದು ನೀರಿನ ಪೋಲು.
ಹೌದು.
ಅದು ನಮ್ಮ ಕೈಲಿ ಇವತ್ತಿಗೂ ಅಲ್ಲ ಅಡ್ರೆಸ್ ಮಾಡೋಕ್ಕಾಗಿಲ್ಲ. Thirty to forty percent of water is wasted. ನಮ್ಮ ಇಲ್ಲಿ ಇವತ್ತೂ ಮಾಡೋಕ್ಕಾಗಿಲ್ಲ.
ಹ್ಞೂ
ಒಂದು ಪೈಸಾ ಮೇಲ್ನೋಟಕ್ಕೆ ದೊಡ್ಡದಲ್ಲ, ಒಂದು ಲೀಟ್ರಿಗೆ ಒಂದು ಪೈಸಾ. ಏ ಏನ್ರಿ ಚಿಲ್ಲರೆ ಮಾತಾಡ್ತೀರಿ ಸುಮ್ಮನೆ, ಒಂದು ಪೈಸಕ್ಕೆ ಏನ್ರಿ ಇದೆ ಇವತ್ತು ಬೆಲೆ, ಸುಮ್ಮನೆ ಮಾತಾಡ್ತೀರಲ್ಲ, ಒಂದು ಲೀಟ್ರಿಗೆ ಒಂದು ಪೈಸಾ ಅಂತ ಲೆಕ್ಕ ಇಡ್ತೀರಿ. ಬಟ್ ಒಂದು good reasonable middle class family ಒಂದು ಹತ್ತು ಸಾವಿರ ಲೀಟ್ರಿಗೆ ಹೋಗ್ತೀರಿ, ರೀಸನಬಲಿ ಹತ್ತು ಹದಿನೈದು ಸಾವಿರಕ್ಕೆ ಹೋಗ್ತೀರಿ ಅಂಥವ್ರಿಗೆ ಒಂದು ನೂರೈವತ್ತು ರೂಪಾಯಿವರೆಗೂ ಬರುತ್ತೆ, ನೂರೈವತ್ತು ಇನ್ನೂರು ರೂಪಾಯಿವರೆಗೂ ಬರುತ್ತದು.
ಹೌದು,
ಹೌದು,
ಅದು ತೋರಿಸೋದು ಹಿಂಗೆ ಒಂದು ಪೈಸೆ ಅಂತ,
ದೊಡ್ಡದಾಗಿ ಕಾಣಿಸಲ್ಲ.
ಲೀಟ್ರಿಗೆ
ಅದು ಅಲ್ಲಿಗೆ ಬರುತ್ತೆ. ಅದಾದಮೇಲೆ ಅದಕ್ಕೆ sir charge, per charge, D K tax, Siddaramaiah tax, Rahul Gandhi tax, Congress tax, guarantee tax ಎಲ್ಲ ಸೇರ್ಕೊಂಡು ಇನ್ನೇನಾರು ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ.
extra
ನಮ್ಮಲ್ಲಿ ಆಗ್ತಿರೋದೇನು, ಸರ್ಕಾರಿ ವೆಚ್ಚವನ್ನು ನಿಯಂತ್ರಣ ಮಾಡುವ ಕಡೆಗೆ ಒಬ್ಬನೂ ಗಮನ ಕೊಡಲ್ಲ, ಹೆಚ್ಚಾಗ್ತಾನೇ ಇದೆ, ಹೆಚ್ಚಾಗ್ತಾನೇ ಇದೆ.
ಹೌದು,
ಇನ್ನೊಂದು ಕಡೆ ಸರ್ಕಾರಿ ವ್ಯವಸ್ಥೆಯಲ್ಲಿರುವ ಪೋಲು ಮತ್ತು ದುರ್ಬಳಕೆಯನ್ನು ಸರಿ ಮಾಡುವ ಪ್ರಯತ್ನಕ್ಕೆ ಒಬ್ಬನೂ ಹೋಗಲ್ಲ, ಹಾಗಾಗಿ ಅದು ಹೆಚ್ಚಾಗ್ತಾನೇ ಇದೆ. ಹಾಗಾಗಿ ನೀವು ಎಷ್ಟು ಟ್ಯಾಕ್ಸಲ್ಲಿ ಸ್ವೀಕಾರ ಮಾಡಿದ್ರು ನಿಮಗೆ ಸಾಲದೇ ಇಲ್ಲ. ಸಿದ್ದರಾಮಯ್ಯನವರು ಕರ್ನಾಟಕ ಅಂತ ತಗೊಂಡೋಗಿ ದಿವಾಳಿ ಅಂಚಿನಲ್ಲಿ ನಿಲ್ಲಿಸಿ ನಾಲ್ಕೂವರೆ ಲಕ್ಷ ಕೋಟಿ ಸಾಲ ಮಾಡಿ ಇಟ್ಟು ಹೋಗ್ತಾ ಇರ್ತಾರೆ ಈಗ ವೀಲ್ ಚೇರಲ್ಲಿ ನಾಳೆ ನಾಳಿದ್ರಲ್ಲಿ ಆರ್ಥಿಕ ಶಿಸ್ತಲ್ಲಿದ್ದೀನಿ ಅಂತ ಹೇಳ್ಕೊತಾರೆ.
ಇದೀವಿ ಅಂತಾರೆ.
This is what will happen. ಈಗಲೂ ಹೇಳ್ತೀನಿ, ಆರೂವರೆ ಲಕ್ಷಕ್ಕೋ ಏಳು ಲಕ್ಷಕ್ಕೋ ಬಂದಂಗಿದೆ, ನೀವು
ಏಳು ಏಳು ಪಾಯಿಂಟ್ ಎಂಟು ಐದು.
ಚಿಲ್ಲರೆಗೆ ಬಂದಿದ್ದೀರಿ. Okay, which is ರಫ್ಲಿ twice the budget size ನಿಮ್ಮದು, ರಫ್ಲಿ
ಹೌದು ಹೌದು, ನಾಲ್ಕು ಪ್ಲಸ್ ಎಂಟು ಎಂಟು ಲಕ್ಷ,
ಆಲ್ಮೋಸ್ಟ್ ಅಂತ ಇಟ್ಕೊಳ್ಳೋಣ, ಈಚೆ ಆಚೆ ಲೆಕ್ಕಾಚಾರ ಹಿಡಿದು ಬಿಟ್ರೆ ನಾನು ಕರೆಕ್ಟ್.
ಒಂದು ಹದಿನೈದು ಸಾವಿರ ಕೋಟಿ ಕಡಿಮೆ ಅಷ್ಟೆ.
ಬಿಕಾರಿಗಳಾಗಕ್ಕೆ ಇದಕ್ಕಿಂತ ಏನಾದ್ರು ಬೇಕಾ? ನೋಡ್ತೀರಿ ನಿಮ್ಮಂಥ ಬುರುಡೆ ದಾಸರದ್ದು ಪರಿಸ್ಥಿತಿ ಎಲ್ಲಿಗೆ ಬರುತ್ತೆ ಅನ್ನೋದು ನೋಡ್ತಾ ಇರಿ, ನೋಡ್ತಾ ಇರಿ. ಪಕ್ಕದಲ್ಲಿ ಕಾಣಿಸ್ತಾ ಇದೆ ಕೇರಳ ಕತೆ ಏನಾಗಿದೆ ಅಂತ, ಪಕ್ಕದಲ್ಲಿ ಕಾಣಿಸ್ತಿದೆ, ನೋಡ್ತೀರಿ ನೀವು, ಮಜಾ ತಗೊಳ್ಳಿ, ನೋಡ್ತಾ ಇರಿ ಈಗ.